और नाने और परशुतोष ज्योति नामोन जम जाते आज का आत्मा जाति मैं मत मार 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 मार

¡Cállate! <laughs> এইটো উচ্চ পাৱে Thank you land, ಗಂಜಗುಂಡೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲಿ ಕಾರಣ ಇಷ್ಟೇ ನಿನ್ನೆ ಗಂಜಗುಂಡೆ ಗ್ರಾಮ ಪಂಚಾಯಿತಿಯಲ್ಲಿ ಶಾಸಕರ ಅನುದಾನ ಅನುದಾನನ ಅಥವಾ ಇತರೆ ಅನುದಾನ ಗೊತ್ತಿಲ್ಲ ನಮಗೆ ಸಮುದಾಯ ಭವನ ಕಟ್ಟೋದಕ್ಕೆ ಅಕಿಬಿಕ್ಕಿ ಗ್ರಾಮದಲ್ಲಿರುವಂಥ ಅಂಗೂಸ್ತಿ ಅವರ ಜಮೀನಲ್ಲಿ ಏಕಾಏಕಿ ನುಗ್ಗಿ ಅವರು ಜಮೀನು ಮುಟ್ಗೋಲು ಹಾಕೊಳ್ಳೋದಕ್ಕೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನರ್ಸುಮೂರ್ತಿಯವರು ಭೇಟಿ ನೀಡಿ ಜನರಿಗೆ ವಂಚನೆ ಮಾಡುವಂಥ ಕೆಲಸ ಆಗ್ತಾಯಿದೆ ನನಗೆ ಮಧ್ಯಾಹ್ನ ಒಂದು ಒಂದೂವರೆಗೆ ಪಾಪ ಅಂಗುಸ್ತಿ ಮಗ ಶಿವಮಣಿ ಅನ್ನೋನು ಒಂದು ಹಣ ನಮ್ಮ ಜಮೀನನ್ನು ಮುಟ್ಕೊಂಡು ಹಾಕ್ಕೊಂಡು ನಾನು ಒಂದು ಉಳುಮೆ ಮಾಡ್ತಾರೆ ಜಮೀನಲ್ಲಿ ಸಂದರ್ಭವನ್ನು ಕಟ್ತಾ ಇದ್ದೇನೆ ಏನನ್ನ ಮಾಡೋದು ಕಾಪಾಡಿ ಅಂತ ಹಾಗಾಗಿ ನಾನು ಕೆಲವೊಂದು ವಿಚಾರದಲ್ಲಿ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ಫೋನ್ ಮಾಡಿ ದಯವಿಟ್ಟು ಬಡವರಪ್ಪ ಅವರು ಅವನಿಗೆ ತೊಂದರೆ ಮಾಡಬೇಡಿ ನೀವು ಬೇರೆ ಇತರೆ ಜಾಗ ಇದೆಯಲ್ಲ ಹನ್ನೆರಡು ಎಕರೆ ಜಮೀನು ಅಲ್ಲ ಅದೇ ಹಾಡ್ಕೊಬೋದಲ್ಲ ಅಂತ ಹೇಳಿ ನಾನು ಸಮಾಧಾನ ಪಡಿಸಿದೆ ಅದನ್ನು ಉದ್ದೇಶ ಇಟ್ಕೊಂಡು ನನಗೆ ಬೆಳಗ್ಗೆ ಏಕಾಏಕಿ ಬಂದು ಏನು ಜಿ ನರಸಿಂಹಮೂರ್ತಿ ಅವರ ಕುಟುಂಬಸ್ಥರು ಮೊದಲನೇದಾಗಿ ಜಿ ನರಸಿಂಹಮೂರ್ತಿ ನನ್ನನ್ನು ಹೊಡೆದವರು ಬಂದು ದೊಡ್ಡ ನರಸಿಂಹಪ್ಪ ಸಣ್ಣಪ್ಪ ದೊಡ್ಡ ಹೋಗ್ಲಪ್ಪ ಎರಡನೇ ಅವರು ದೊಡ್ಡ ನರಸಿಂಹಪ್ಪ ಅವರ ಮಗ ನರೇಶ್ ಬಾಬು ಅವರು ಬಂದು ನನಗೆ ಚಾಕು ಸಹ ತಗೊಂಬಂದು ಹಿಡ್ಕೊಂಡು ಹೊಡೆದ್ರು ನನಗೆ ಚಾಕು ತೋರಿಸಿ ಕೊಲೆ ಬೆದರಿಕೆ ಕೂಡ ಮಾಡ್ತೀವಿ ನೀನು ಎಲ್ಲರೂ ಜನರಿಗೆ ಅರಿವು ಮೂಡಿಸಿ ನಮ್ಮ ಮೇಲೆ ವಿರುದ್ಧ ತಾವೆಲ್ಲ ಹೇಳ್ತಾ ಇದ್ದೀವಿ ಪುತ್ತೂರಿ ಮಾಡ್ತಿದ್ದೀರಾ ನೀನು ಅಂದ್ಬಿಟ್ಟು ಏಕಾಏಕಿ ದೊಡ್ಡ ನರಸಿಂಹಪ್ಪ ಅವ್ರ ಮಗ ನರೇಶ್ ಬಾಬು ವೇಮಗಲ್ ನರಸಿಂಹಮೂರ್ತಿ ನವೀನ ಮತ್ತು ಸಣ್ಣ ಕೋನಪ್ಪ ಅದರ ಜೊತೆಗೆ ನಸುಮೂರ್ತಿ ಅವ್ರ ಮಗ ಸಮೃದ್ಧಿ ಅವರು ಸಹ ವಕೀಲರು ಅವ್ರ ವಕೀಲರು ನ್ಯಾಯ ಹೇಳೋದು ಬಿಟ್ಟು ಅವರು ಅವರು ಕೂಡ ನಮ್ಮ ಮೇಲೆ ಬಂದು ದಬ್ಬಾಳಿಕೆ ಮಾಡಿ ಹೊಡೆದು ಹೋಗಿರ್ತಾರೆ ನಾನು ಬೆಳಗ್ಗೆ ಸರ್ಕಲ್ಗೆ ಗಂಜ ಗಂಜಿಗುಂಡೆ ಸರ್ಕಲ್ ಟೀ ಕುಡಿಯೋಣ ಅಂತ ಬಂದು ಕೂತಿದರೆ ಏಕಾಏಕಿ ಬಂದು ಸುಮಾರು ಹದಿನೈದು ಜನ ಹದಿನಾರು ಜನ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಹೊಡೆದಿದ್ದಾರೆ ಇದನ್ನು ಹೇಳಕ್ಕೆಬೋದು ನಮಗೇನೆ ಊಹಿಸೋಕ್ಕಾಗಿಲ್ಲ ಸರ್ ಆ ರೀತಿ ಬಂದರು ಈಗ ರಾ ನರೇಶ್ ಅನ್ನೋವನು ಬಂದು ನನಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಪ್ರಾಣ ಬೆದರಿಕೆ ಕೂಡ ನನಗೆ ತುಂಬ ಇದೆ ದಯವಿಟ್ಟು ಪೊಲೀಸ್ ಇಲಾಖೆಯವರು ಒಂದು ರಕ್ಷಣೆ ಕೊಡಬೇಕು ಏಕಾಏಕಿ ಬಂದಿದ್ದ ಉದ್ದೇಶನೇ ಅಷ್ಟೇ ಅವರು ನಮ್ಮ ಪರಿಶಿಷ್ಟ ಜಾತಿ ನೀವು ನಾನು ಜಾತಿ ಮಾಡ್ತಾ ಮಾಡ್ತಾಯಿದ್ದೀಯ ಅಂತ ಅವ್ರು ಬಂದು ಏನು ಅಲ್ಲಿ ಏನೂ ನಡೆದಿಲ್ಲ ರಾಜಕೀಯ ಪಿತುವರಿಯಿಂದನೇ ಈಗ ನಮ್ಮನ್ನು ಕೊಡದೆ ಹೊಡೆಯುವಂಥ ಕೆಲಸ ಆಗಿದೆ ಅದರ ಜೊತೆಗೆ ಕಳೆದ ಎರಡು ತಿಂಗಳ ಹಿಂದಗಡೆ ಗಂಜಗುಡ್ಡೆ ಗ್ರಾಮ ಪಂಚಾಯಿತಿಯಲ್ಲಿ ಮುನ್ನೂರ ಹದಿನೈದು ಮುನ್ನೂರ ಹದಿನಾರನೇ ಸರ್ವೆ ನಂಬರಲ್ಲಿ ಅದು ಹನ್ನೊಂದು ಎಕರೆ ಇಪ್ಪತ್ತು ಕುಂಟೆ ಇರೋ ಜಮೀನಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನರಸುಮೂರ್ತಿಯವರು ಎಲ್ಲೆಂದರೆ ಅಲ್ಲಿ ನಿವೇಶನಗಳು ಮಾಡಿ ಸಾರ್ವಜನಿಕರು ಮಾರಾಟ ಮಾಡುವಂಥದ್ದು ಆಗ್ತಾ ಇದೆ ಹಾಗಾಗಿ ನಾನೊಂದು ಪ್ರಶ್ನೆ ನಮ್ಮ ಶಾಸಕರಿಗೆ ಜೆ ಡಿ ಎಸ್ ಶಾಸಕರಿಗೆ ಶಿದ್ದಗಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ ಇಂಥವ್ರನ್ನ ಇಟ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಯಾವ ರೀತಿ ಯಾವ ಮಟ್ಟಕ್ಕೆ ಸರಿ ಇದೆ ಅಂತ ತಾವು ನನಗೆ ಉತ್ತರ ಕೊಡಬೇಕು ಹಾಗಾಗಿ ನಾನು ನಿಮ್ಮ ಮೇಲೆ ನಾನು ಗೂಬೆ ಕೂರಿಸುವಂಥ ಮಾಡ್ತಾ ಇಲ್ಲ ದಯವಿಟ್ಟು ನೋಡಿ ಇವತ್ತು ನನಗಾಗಿದೆ ಮುಂದಿನ ದಿನಗಳಲ್ಲಿ ಮತ್ತು ಸಾಮಾನ್ಯ ಪ್ರಜೆ ಕೂಡ ಆಗ್ತದೆ ನಾನು ಕೂಡ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನಾಗಿರೋದ್ರಿಂದ ನಾನು ಹಲವಾರು ರೀತಿಯಲ್ಲಿ ನನಗೂ ಕೂಡ ಅಭಿಮಾನಿಗಳಿದ್ದು ಅವ್ರಿಗೂ ಕಾಪಾಡೋಕ್ಕೆ ಅಂತಲೇ ಸ ರಾಜಕೀಯವಾಗಿ ನಾನು ಸಹ ಹೊರನಾಡಿಗೆ ಇಟ್ಕೊಂಡಿರ್ತೀನಿ ಹಾಗಾಗಿ ಆದಷ್ಟು ಬೇಗ ಇದನ್ನು ಕಾನೂನು ಅಡಿಯಲ್ಲಿ ಯಾವ ರೀತಿ ಸೂಕ್ತ ತನಿಖೆ ಮಾಡಿ ಸಂಬಂಧಪಟ್ಟ ನಮ್ಮ ದಿಬ್ಬುರಳ್ಳಿ ಆರಕ್ಷಕ ಠಾಣೆಯ ಎ ಪಿ ಎಸ್ ಎ ಪಿ ಎಸ್ ಎ ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಯಾರು ತಪ್ಪಿದೆಯೋ ಅವ್ರ ವಿರುದ್ಧ ಕಾನೂನು ಕ್ರಮ ಜನಿಸಬೇಕು ನನ್ನ ತಪ್ಪಿದರೆ ನನ್ನ ಕೂಡ ಕಾನೂನು ಕ್ರಮ ನನ್ನ ಮೇಲೆ ಜರಿಸಲಿ ಅಂತ ಕೋರ್ತೇನೆ ಆದರೆ ಈ ರೀತಿ ಹೊರಗಳಿಸಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ದಯವಿಟ್ಟು ಎಲ್ಲ ಸಾರ್ವಜನಿಕ ಸಮ್ಮುಖದಲ್ಲೂ ಕೂಡ ಬೇಡ್ಕೊಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇಂಥ ದರೋಡೆಕಾರರನ್ನ ಮತ್ತು ಕಳ್ಳರನ್ನ ಕೊಲೆಗಾರರನ್ನ ಇಲ್ಲಿ ಒಂದು ಸಂದರ್ಭ ಲೇಡೀಸ್ ಬಂದು ನಮ್ಮ ಮೇಲೆ ಪರ್ಕೈ ಮೇಲೆ ಹೊಡೆಯುವಂಥದ್ದು ಗೊಲ್ಲ ಪಟ್ಟಿ ಪಟ್ ಇಡ್ಕೊಳ್ಳೋವಂಥದ್ದು ಏಕಾಏಕಿ ಹೆಂಗಸರುಗಳು ಕೂಡ ಒಬ್ಬರು ಆಂಜನಮ್ಮ ಅಂತ ಎರಡನೇ ಅವರು ಅಮರಾವತಿ ಅಂತ ಇನ್ನೊಬ್ಬರು ಲಕ್ಷ್ಮೀ ದೇವಿ ಅಂತ ಮತ್ತು ನರಸುಮೂರ್ತಿ ಅವರ ಅಕ್ಕ ಈ ವಿಡಿಯೋ ಸಮೇತ ನಮ್ಮ ಬಳಿ ಇದೆ ದಯವಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬ್ರಿಗೂ ಚಿಂತಾಮಣಿ ಡಿ ಒ ಎಸ್ ಒ ಸಾಹೇಬ್ರಿಗೂ ಮತ್ತು ಪಿ ಎಸ್ ಐ ಮೇಡಮ್ ಅವ್ರಿಗೂ ಶೈಲಜಾ ಅವ್ರಿಗೂ ಸಹ ಕೇಳಿಕೊಡ್ತಾ ಇದ್ದೀನಿ ಸೂಕ್ತ ತನಿಖೆ ಮಾಡಿ ದಯವಿಟ್ಟು ಯಾರು ತಪ್ಪು ಇದ್ದರೆ ಅದನ್ನು ಶಿಕ್ಷೆಗೆ ಒಳಗೊಡಿಸ್ಬೇಕು ಅಂತ ಮನವಿ ಮಾಡಿಕೊಡ್ತೀನಿ